ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಅಥವಾ ಪರಿಕ್ರಮ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ. ಆದರೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಹೇಗೆ ಪ್ರದಕ್ಷಿಣೆ ಹಾಕಬೇಕು, ಪ್ರದಕ್ಷಿಣೆ ಹಾಕುವುದರ ಪ್ರಯೋಜನ ಏನು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೀಗೆ ಇನ್ನೂ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತೇನೆ. ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ದೇವರಿಗೆ ಪ್ರದಕ್ಷಿಣೆ ಅಥವಾ ಪರಿಕ್ರಮವನ್ನು ಹಾಕುತ್ತೇವೆ. ಆದರೆ ದೇವರ ವಿಗ್ರಹಕ್ಕೇಕೆ ಪ್ರದಕ್ಷಿಣೆ ಹಾಕಬೇಕು ಎಂದು ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಅದು ಯಾಕೆಂದರೆ ವಿಗ್ರಹವಿರುವ ಮಧ್ಯದ ಬಿಂದುವಿನಿಂದ ಸ್ವಲ್ಪ ದೂರಕ್ಕೆ ದೈವಿಕ ಪ್ರಭಾವ ಹೊಂದಿದೆ ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಪ್ರತಿಮೆಯ ಹತ್ತಿರ ಪ್ರದಕ್ಷಿಣೆ ಹಾಕುವುದರಿಂದ ಪ್ರತಿಮೆಯಿಂದ ಹೊರಹೊಮ್ಮುವ ದೈವಿಕ ಶಕ್ತಿಯು ನಮ್ಮ ಮೇಲೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದು ನಮ್ಮನ್ನು ಎಲ್ಲ ರೀತಿಯ ನಕಾರಾತ್ಮಕ ಪ್ರಭಾವಗಳಿಂದ ದೂರವಿಡುವ ಶಕ್ತಿ. ಪ್ರದಕ್ಷಿಣೆ ಉಪಯೋಗಗಳನ್ನು ತಿಳಿದುಕೊಂಡು, ಆದರೆ ಪ್ರದಕ್ಷಿಣೆ ಹೇಗೆ ಹಾಕುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದೇವರ ಮೂರ್ತಿಯ ಪ್ರದಕ್ಷಿಣೆ ಯಾವಾಗಲೂ ಬಲಗಡೆಯಿಂದ ಪ್ರಾರಂಭವಾಗಬೇಕು ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಏಕೆಂದರೆ ದೈವಿಕ ಶಕ್ತಿಯ ಸೆಳೆವು ಪ್ರದಕ್ಷಿಣಾಕಾರವಾಗಿ ಚಲಿಸುತ್ತದೆ. ನಾವು ಎಡಗಡೆಯಿಂದ ಸುತ್ತಿದರೆ ದೈವಿಕ ಶಕ್ತಿಯ ಚಲನೆ ಮತ್ತು ನಮ್ಮಲ್ಲಿರುವ ದೈವಿಕ ಪರಮಾಣುಗಳು ಘರ್ಷಣೆಯನ್ನು ಸೃಷ್ಟಿಸಿ ನಮ್ಮ ತೀಕ್ಷ್ಣತೆಯನ್ನು ನಾಶ ಮಾಡುತ್ತವೆ. ಉದ್ದೇಶಪೂರ್ವಕ ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಇದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಯಾವಾಗಲೂ ವಿಗ್ರಹದ ಬಲಭಾಗದಿಂದ ಪ್ರದಕ್ಷಿಣೆಯನ್ನು ಪ್ರಾರಂಭಿಸಬೇಕು. ಸಾಮಾನ್ಯವಾಗಿ ಎಲ್ಲ ದೇವರು ಮತ್ತು ದೇವತೆಗಳಿಗೆ ನಾವು ಒಂದೇ ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಹಾಕುತ್ತೇವೆ. ಆದರೆ ಧರ್ಮಗ್ರಂಥಗಳ ಪ್ರಕಾರ ವಿಭಿನ್ನ ದೇವತೆಗಳಿಗೆ ವಿಭಿನ್ನ ಸಂಖ್ಯೆಯ ಪರಿಕ್ರಮಗಳನ್ನು ಸೂಚಿಸಲಾಗಿದೆ. ಈ ನಿಟ್ಟಿನಲ್ಲಿ ದೇವರ ಸುತ್ತ ಸುತ್ತುವುದು ನಮಗೆ ಅಕ್ಷಯ ಪುಣ್ಯವನ್ನು ನೀಡುತ್ತದೆ ಮತ್ತು ಇದರಿಂದ ನಮ್ಮ ಪಾಪಗಳು ನಾಶವಾಗುತ್ತವೆ ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಎಲ್ಲ ದೇವರುಗಳ ಪ್ರದಕ್ಷಿಣೆಗೆ ಸಂಬಂಧಿಸಿದಂತೆ ವಿಭಿನ್ನ ನಿಯಮಗಳಿವೆ. ಮಹಿಳೆಯರು ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ಅದೃಷ್ಟ ಬೆಳಗುತ್ತದೆ ಎನ್ನುವ ನಂಬಿಕೆ ಇದೆ. ಸಾವಿತ್ರಿ ವ್ರತದಲ್ಲಿ ಮಹಿಳೆಯರು ಅರಳಿ ಮರಕ್ಕೆ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ಆ ಮಹಿಳೆಯ ಪತಿಗೆ ದೀರ್ಘಾಯುಷ್ಯವನ್ನು ನೀಡುತ್ತದೆ ಮತ್ತು ಅವರಿಗೆ ಎಂದಿಗೂ ಕಡಿಮೆಯಾಗದಷ್ಟು ಅದೃಷ್ಟವನ್ನು ತರುತ್ತದೆ. ಇನ್ನು ಭಗವಾನ್ ಶಿವನನ್ನು ಪೂಜಿಸುವಾಗ ಕೂಡ ಪ್ರದಕ್ಷಿಣೆಯನ್ನು ಹಾಕಲಾಗುತ್ತದೆ. ಶಿವನಿಗೆ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ಕೆಟ್ಟ ಕನಸುಗಳು, ದುರಾಲೋಚನೆಗಳು ಮತ್ತು ಅನಿಯಂತ್ರಿತ ಕನಸುಗಳು ನಮ್ಮಿಂದ ದೂರಾಗುತ್ತವೆ. ಮಾತೃದೇವಿಯಾದ ದುರ್ಗೆಗೆ ಕೇವಲ ಒಂದು ಪ್ರದಕ್ಷಿಣೆಯನ್ನು ಮಾತ್ರ ಹಾಕಬೇಕು. ನವರಾತ್ರಿಯಂದು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಭಕ್ತರು ಮಾದುರ್ಗಾ ವಿಗ್ರಹಕ್ಕೆ ಕೇವಲ ಒಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇನ್ನು ಭಗವಾನ್ ಗಣೇಶನಿಗೆ ಮತ್ತು ಹನುಮಂತನಿಗೆ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಗಣೇಶನಿಗೆ ಪ್ರದಕ್ಷಿಣೆ ಹಾಕುವುದರಿಂದ ನಮ್ಮ ಅನೇಕ ಆಸೆಗಳು ಪೂರ್ಣಗೊಳ್ಳುತ್ತವೆ ಮತ್ತು ನಮ್ಮ ಕೆಲಸಗಳಿನ ಎಲ್ಲ ಅಡೆತಡೆಗಳು ದೂರಾಗುತ್ತವೆ.
ವಿಷ್ಣುವಿಗೆ ನಾಲ್ಕು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇದರಿಂದ ನಮ್ಮ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಮನೋಸ್ಥೈರ್ಯ ಹೆಚ್ಚಾಗುತ್ತದೆ. ಸಕಾರಾತ್ಮಕ ಚಿಂತನೆಗಳು ನಮ್ಮಲ್ಲಿ ಸೃಷ್ಟಿಯಾಗುತ್ತವೆ. ಸೂರ್ಯದೇವನಿಗೆ ಏಳು ಬಾರಿ ಪ್ರದಕ್ಷಿಣೆ ಮಾಡುವ ಮೂಲಕ ನಮ್ಮ ಮನಸ್ಸು ಶುದ್ಧವಾಗುತ್ತದೆ ಮತ್ತು ಸಂತೋಷದಿಂದ ತುಂಬುತ್ತದೆ ಮತ್ತು ಕೆಟ್ಟ ಮತ್ತು ಕಹಿ ಆಲೋಚನೆಗಳು ನಾಶವಾಗುತ್ತವೆ ಹಾಗೂ ಒಳ್ಳೆಯ ಆಲೋಚನೆಗಳು ಪೋಷಿಸಲ್ಪಡುತ್ತವೆ. ಅನೇಕ ರೋಗಗಳಿಂದ ಮುಕ್ತಿಯನ್ನು ಹೊಂದಲು ಸೂರ್ಯ ಮಂತ್ರ ಸಹಕರಿಸುತ್ತದೆ. ಸೂರ್ಯನಿಗೆ ಅರ್ಘವನ್ನು ಅರ್ಪಿಸುವ ಮೂಲಕ ಮತ್ತು ಭಾಸ್ಕರಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸುವುದರ ಮೂಲಕ ಪ್ರದಕ್ಷಿಣೆಯನ್ನು ಹಾಕುವುದು ಅತ್ಯುತ್ತಮವೆಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಪ್ರದಕ್ಷಿಣೆಯನ್ನು ಪ್ರಾರಂಭಿಸಿದ ನಂತರ ನಡುವೆ ನಿಲ್ಲಬಾರದು. ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ಯಾರೊಂದಿಗೂ ಮಾತನಾಡಬಾರದು. ಪ್ರದಕ್ಷಿಣೆ ಮಾಡುತ್ತಿರುವಾಗ ದೇವರತ್ತ ಗಮನ ಇರಬೇಕು. ಎಂದಿಗೂ ಎಡಗಡೆಯಿಂದ ಪ್ರದಕ್ಷಿಣೆ ಹಾಕಬಾರದು. ಪ್ರದಕ್ಷಿಣೆ ಹಾಕುವ ಮುನ್ನ ಇವೆಲ್ಲವನ್ನು ನೆನಪಿನಲ್ಲಿಟ್ಟುಕೊಂಡು ಪ್ರದಕ್ಷಿಣೆ ಹಾಕಿ. ಆ ದೇವರು ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಿ ಸಂತೋಷದ ದಿನಗಳನ್ನು ಕೊಡಲಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.